ಮೂದೇವಿ ಎದುರುಗಡೆ ಕಾಣಿಸ್ತಾ ಇಲ್ವಾ?
ಈ ರೋಡ್ ಬಂದ್ಬಿಟ್ಟು ನಾಗರಬಾವಿ. ಹುಡುಗರು ಒಂದ್ ಇಬ್ರು ಮೂರ್ ಜನ ಹಿಡ್ಕೊಂಡ್ರೆ ಹುಡುಗಿ ನೂರಾರು ಜನ ಹಿಡ್ಕೊಂಡಿರ್ತಾರೆ ಹಂಗಾಗಿ.
ನಾಗರಾಜು.
ಬ್ರದರ್, ನಿಮ್ಮ ಹೆಸರು?
Bro, Deve Gowda bro.
ಹುಡುಗರೇ ಕರ್ಕೊಂಡು ಓಡ್ ಬರ್ತಾರೆ ಎಣ್ಣೆ ಬಾ ಮಗ ಅಂದ್ರೆ.
ಹುಡುಗಿರು?
ಹುಡುಗಿರ್ ಬರಲ್ಲ ಸರಿ. ಅದು ಹುಡುಗಿರ್ ಏನ ಅಂದ್ರೆ ಪುಕ್ಷಟೆ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾ ಇರ್ತಾರೆ.
A few moments later.
ನಮಸ್ತೆ ವೀಕ್ಷಕರೇ, ಇವತ್ತು ರಿಲೇಟೆಡ್ ಮತ್ತೆ friendship related questions ಕೇಳ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿ ಇಬ್ರು ಸ್ನೇಹಿತರಿದ್ದಾರೆ, ಅವ್ರನ್ನ ಕೇಳೋಣ, ಅವ್ರು ಏನೇನು ಆನ್ಸರ್ ಹೇಳ್ತಾರೆ. ಫಸ್ಟ್ ಅವ್ರ ಪರಿಚಯ ಮಾಡ್ಕೋಣ. ಬ್ರದರ್, ನಿಮ್ಮ ಹೆಸರು?
ನಾಗರಾಜು.
ಬ್ರದರ್, ನಿಮ್ಮ ಹೆಸರು?
Bro, Deve Gowda bro.
Deve Gowda. ನೀವೇನ್ ಮಾಡ್ತಾ ಇರೋದು ಇಬ್ರು?
ಬ್ರೋ, ನಮ್ದು ಇಲ್ಲೇ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಲೈಬ್ರರಿ ಅಂಡ್ ಇನ್ಫಾರ್ಮೇಶನ್ ಸೈನ್ಸ್.
ಹೌದಾ? ನೀವು ಸರ್?
ಸೇಮ್ ಬ್ರೋ, ಒಂದೇ ಕ್ಲಾಸ್.
ಹುಡುಗಿರು ತುಂಬಾ ಮೋಸ ಮಾಡ್ತಾರ ಅಥವಾ ಹುಡುಗರು ತುಂಬಾ ಮೋಸ ಮಾಡ್ತಾರ love ಅಲ್ಲಿ? ನಿಮ್ಮ ಅನ್ಸಿಕೆ ಏನು?
Depending upon situation bro, ಅವ್ರ ರಿಲೇಷನ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ರು ಆ, ಯಾರು ಮೋಸ ಮಾಡಲ್ಲ, ಒಬ್ರು ಹುಡುಗರು ಮೋಸ ಮಾಡ್ತಾರೆ. ಡಿಪೆಂಡಿಂಗ್ ಅಪಾನ್ ಯಾರು ಪರ್ಟಿಕ್ಯುಲರ್ ಆಗಿ ಅಂತ ಹುಡುಗರೇ ಮೋಸ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ, ಹುಡುಗರೇ ಮೋಸ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅವ್ರು ಡಿಪೆಂಡಿಂಗ್ ಅಪಾನ್ ಅವ್ರು ಬಿಟ್ಟಿದ್ದು, ಪರ್ಟಿಕ್ಯುಲರ್ ಹುಡುಗರಿಗೆ ಮೋಸ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ.
ಹೆಂಗೆ ಏನು ಅಂತ ಅದ್ ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಜಾಸ್ತಿ love ಅಲ್ಲಿ ಬೀಳೋದು ಹಳ್ಳಿ ಕಡೆ ಹುಡುಗರು ಬೀಳ್ತಾರ ಅಥವಾ ಸಿಟಿಯಲ್ಲಿ ಹುಡುಗರು ಬೀಳ್ತಾರ ಅಂತ ನಿಮ್ಮ ಅಭಿಪ್ರಾಯ ಬ್ರೋ? ಹೇಳಿ, ಪರವಾಗಿಲ್ಲ. ನೀವು ನೋಡಿರ್ತೀರಲ್ಲ, ಹಳ್ಳಿ ಕಡೆ ಹುಡುಗರು ಜಾಸ್ತಿ love ಅಲ್ಲಿ ಬೀಳ್ತಾರ ಕಾಲೇಜು ಇದು ಅಂತ ಒಂದು, ಅಥವಾ ಸಿಟಿ ಕಡೆಯವರು ಅಂತ?
ಸೇಮ್ ಬ್ರೋ, ಎರಡು ಎರಡು
ಎರಡು ಕಡೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೇಮ್ ಅಂತೀರಾ?
ಹಾ, ಎರಡು ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಮೊಬೈಲ್ ಬಂದ್ಬಿಟ್ಟು ಎಲ್ಲ ಇನ್ಸ್ಟಾ ಅವಕ್ಕೆಲ್ಲ ಅಟ್ರಾಕ್ಟ್ ಆಗ್ಬಿಟ್ಟು ಎರಡೂ ಕಡೆನೂ ಸೇಮ್ ಬರ್ತದೆ.
ಸೇಮ್ ಇರ್ತದೆ. ನಿಮ್ಗೆ love ಅಲ್ಲಿ ಹೇಳಿದ್ನಲ್ಲ, ಇವ್ರಿಗೆ ಕೇಳಿದ್ನಲ್ಲ ಸೇಮ್ ಕ್ವಶನ್. love ಅಲ್ಲಿ ಹುಡುಗರು ಜಾಸ್ತಿ ಮೋಸ ಮಾಡ್ತಾರೆ, ಹುಡುಗಿರು ಜಾಸ್ತಿ ಮೋಸ ಮಾಡ್ತಾರ?
ಏನೋ ಬ್ರೋ, ಗೊತ್ತಿಲ್ಲ, ಅದಕ್ಕೂ ನಮಗೂ ಸ್ವಲ್ಪ ದೂರ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫಸ್ಟ್ ರ್ಯಾಂಕ್ ರಾಜು ತರನಾ ನೀವು?
ಹಾಗೇನಿಲ್ಲ ಬ್ರೋ, ಲಾಸ್ಟ್ ಬೆಂಚ್ ನಮ್ದೇನೇ ಆಗ್ಲಿ.
ಮತ್ತೆ?
Raju, first rank Raju.
ಜೋಶಾಗಿರ್ಬೇಕು, explain ಮಾಡ್ಬೇಕು, ಏನಿಲ್ಲ.
ಆ ಕಾನ್ಸೆಪ್ಟ್ ಅಂತ ಬಂದಾಗ ನಾವು ಲಾಸ್ಟ್ ಆ ಲಾಸ್ಟ್ ಇಂತ ಲಾಸ್ಟ್ ಬೆಂಚ್ ಬ್ರೋ, ಅದಕ್ಕೆ ಅದಕ್ಕೆ ತಲೆ ಹಾಕಿಲ್ಲ.
ಲವ್ಗಿಂತ
ಹಾ.
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಹೇಳ್ಬೇಡಿ ನೀವು.
ಸರ್, ಕೆಲವು ಫನ್ನಿ ಕ್ವಶನ್ಸ್ ಕೇಳ್ತೇನೆ, ನೀವು ಆನ್ಸರ್ ಮಾಡಿ. ಇವತ್ತು ಹುಡುಗಿರು ಜಾಸ್ತಿ love ಅಲ್ಲಿ ಸಿನ್ಸಿಯರ್ ಆಗಿರ್ತಾರೆ, ಹುಡುಗರು ಜಾಸ್ತಿ ಸಿನ್ಸಿಯರ್ ಆಗಿರ್ತಾರ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಹುಡುಗಿರು.
ಯಾಕೆ ರೀಸನ್?
ರೀಸನ್ ಏನಂದ್ರೆ ಹುಡುಗರು ತುಂಬಾ ಜನ ಹುಡುಗಿರ್ ಜೊತೆ ಹೋಗ್ತಾ ಇರ್ತಾರೆ, ಹಂಗಾಗಿ.
ಹುಡುಗಿರು ಹೋಗಲ್ವಾ?
ಹುಡುಗಿರು ಹೋಗ್ತಾರೆ, ಸರಳವಾಗಿರ್ತಾರೆ, ಹಂಗಾಗಿ.
ಯಾವ ತರ ಸರಳ? ಅದೇ ಎಕ್ಸ್ಪ್ಲೈನ್ ಮಾಡಿ ಸರ್, ನಮ್ಗೆ ಗೊತ್ತಿಲ್ಲ, ಇನ್ನೊಂದು ಚಿಕ್ಕ ಹುಡು
ಹುಡುಗರು ಒಂದ್ ಇಬ್ರು ಮೂರ್ ಜನ ಹಿಡ್ಕೊಂಡ್ರೆ ಹುಡುಗಿರು ನೂರಾರು ಜನ ಹಿಡ್ಕೊಂಡಿರ್ತಾರೆ, ಹಂಗಾಗಿ.
ಬಂದೈತೆ ಬಾ.
ಸರ್, ನಿಮ್ಮ ಅಭಿಪ್ರಾಯ ಹುಡುಗಿಯರ್ದು ಹುಡುಗರದ್ದು ಬಾಂಡಿಂಗ್, ಹುಡುಗರು ಹುಡುಗರು ಯಾವ ತರ ಇರ್ತಾರೆ? ಹುಡುಗಿರು
ಚೆನ್ನಾಗಿ
ಇಲ್ಲ ಸರ್, ಹುಡುಗರು ಚೆನ್ನಾಗಿರುತ್ತೆ ಸರ್.
ಯಾವ ತರ ಅಂತ ಎಕ್ಸ್ಪ್ಲೇನ್ ಮಾಡಿ
ಸರ್. ಈಗ ನೋಡಿ, ಹುಡುಗರದು ಫ್ರೆಂಡ್ಶಿಪ್ ಬೇರೆ, ಹುಡುಗಿರದು ಫ್ರೆಂಡ್ಶಿಪ್ ಬೇರೆ ಸರ್.
ಆಬ್ವಿಯಸ್ಲಿ ಹುಡುಗರೇ ಬ್ರೋ, ಯಾಕಂದ್ರೆ ಸ್ಟ್ರಾಂಗ್, ನಾವು ಯಾವ್ದಕ್ಕಾದ್ರು ಬಿಟ್ಕೊಡಕ್ ಹೋಗಲ್ಲ. ಈ ಹುಡುಗಿಯರು ಹೇಗೆ ಅಂದ್ರೆ ಇಲ್ಲಿ ಜೊತೆಲಿ ಮಾತಾಡ್ತಾ ಇರ್ತಾರೆ, ಎರಡು ಜೋಡೆ ಒಂದಲ್ಲ ಒಂದಾಗಲ್ಲ ಅಂತ ಹೇಳ್ತಾರೆ, ಒಂದ್ ಗಾದೆ ಇದೆ. ಆ ರೀತಿ ಅವ್ರು ಅವ್ರಿಗೆ ಆಗ್ತಾ ಇರಲ್ಲ, ಸುಮ್ಮನೆ ಇಲ್ಲಿ ಮಾತಾಡ್ತಾ ಇರ್ತಾರೆ, ತಿರ್ಗಿ ಮತ್ತೆ ಹೋಗಿ ಇವ್ರ ಬಗ್ಗೆ ಬೇರೆ ಪಕ್ಕ ಹೇಳ್ತಾರೆ, ಯಾರೋ ಹುಡುಗರು ಆಗಲ್ಲ. ಜೊತೆಲಿ ಮಾತಾಡ್ತಾ ಇದೀವಿ ಅಂದ್ರೆ ಫ್ರೆಂಡ್ಶಿಪ್ ಅನ್ನೋದು ಫ್ರೆಂಡ್ಶಿಪ್, ಬಿಟ್ಕೊಡಲ್ಲ ಯಾವ್ದು.
ನೋ ಬಾಲ್ ಇಲ್ಲಿ ಬೀಳ್ತಾ ಇತ್ತು, ನೋ ಬಾಲ್ ಇಲ್ಲಿ ಬೀಳ್ತಾ ಇತ್ತು, ಏನ್ ಇಲ್ಲಿ ಬಿದ್ರು ನೋ ಬಾಲ ಮುಂದಕ್ಕೆ ಅಲ್ಲಾಡ್ಸ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಬಿತ್ತು.
ಹುಡುಗರು ಹುಡುಗರು ನೀವು ಯಾರನ್ನ ಕೇಳಿ, ನೀವು ಮಿಡ್ ನೈಟ್ ಹನ್ನೆರಡು ಗಂಟೆ ಫೋನ್ ಮಾಡಿ ಓಡಿ ಬರ್ತಾರೆ. ಹಾಂ, ಹುಡುಗಿರು ಹಂಗೆ ಬರಲ್ಲ, ಹುಡುಗಿರು ಹುಡುಗಿರಿಗೆ ಆಗಲ್ಲ, ಜಡೆ ಜಡೆ ಎಲ್ಲೂ ಕಲಿಯೋದೇ ಇಲ್ಲ ಸರ್.
ಮತ್ತೆ ಲವ್ ಬಗ್ಗೆ ನಿಮ್ಮ ಒಪಿನಿಯನ್ ಸರ್? ಇವತ್ತಿನ trending love, ಇವತ್ತು ಜಾಸ್ತಿ ಜನ ಬ್ರೇಕಪ್ ಆಗ್ತಾ ಇರ್ತೈತೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಲವ್ ಬಗ್ಗೆ ಒಪಿನಿಯನ್ನೇ ಇಲ್ಲ ಸರ್.
ಯಾಕೆ sir?
Use and throw.
Use and throw.
ಯಾರು ಇವರೆಲ್ಲ?
ಜಿಗುಪ್ಸೆ
ಅಷ್ಟೇ ಸರ್ ಎಲ್ಲರೂ. ಹಾಂ,
ಜಿಗುಪ್ಸೆ ಒಂದ್ಬಿಟ್ಟಂಗಿದೆ ಸರ್ ನಿಮ್ಗೆ ನೋಡ್ತಾ ಇದ್ರೆ ಯಾಕೋ.
ಜಿಗುಪ್ಸೆ ಅಲ್ಲ ಸರ್, ಹಂಗಿದೆ ಸರ್ ಇವಾಗ ಪ್ರೆಸೆಂಟ್ಲಿ.
ಮತ್ತೆ ಸರ್ ಅದೇ ಎಕ್ಸ್ಪ್ಲೈನ್ ಮಾಡಿ ಸರ್ ಸ್ವಲ್ಪ, ಯಾವ ತರ ಇರುತ್ತೆ ಅಂತ, ಇವತ್ತಿನ ಜನರೇಷನ್ ಯಾವ ತರ ಇದೆ?
ಯಾರನ್ನೂ ನಂಬಕ್ಕಾಗಲ್ಲ ಸರ್.
ಯಾರನ್ನೂ ನಂಬಕ್ಕಾಗಲ್ಲ. ಹುಡುಗರನ್ನ ಹುಡುಗಿನ ಸರ್?
ಹುಡುಗಿರ್ನ ಸರ್, ಹುಡುಗರು.
ಬಾಯ್ ಕಡೆ.
ನಾನ್ ಯಾಕೆ ಬರ್ಬೇಕು? ನಾನು ಸೀತಾ.
ನಾನು ನೆಗಡಿ. ಬಾರೆ ಕಡೆ.
ನಾನ್ ಬರಲ್ಲ.
ನಂಬೋದು ಸರ್, ಹುಡುಗರು ಪಾಪ ಸರ್.
ಹೌದಾ?
ಹುಡುಗಿರ್ ನಂಬಕ್ಕಾಗಲ್ಲ ಸರ್.
ಫ್ರೆಂಡ್ಶಿಪ್ ಅಲ್ಲ, ಹುಡುಗರೇ ಕರ್ಕೊಂಡು ಓಡ್ ಬರ್ತಾರೆ, ಎಣ್ಣೆ ಬಾ ಮಗ ಅಂದ್ರೆ.
ಹುಡುಗಿರು
ಹುಡುಗಿರ್ ಬರಲ್ಲ ಸರ್, ಅದೇ ಕಾರಣಕ್ಕೆ.
ಅವ್ರವ್ರ ಬಾಂಡಿಂಗ್ ಹೆಂಗಿರುತ್ತೆ ಹುಡುಗಿರ್ ಹುಡುಗಿರ್ ಬಾಂಡಿಂಗ್?
ಹುಡುಗಿರ್ ಏನ ಅಂದ್ರೆ ಪುಕ್ಷಟೆ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾ ಇರ್ತಾರೆ.
ಹೌದಾ? ಹುಡುಗರು ಲಯಲ್ಲ ಇರ್ತಾರೆ ಯಾವಾಗ್ಲೂ. ಬ್ರದರ್ ನಿಮ್ಗೆ
ಏನ್ ಬ್ರೋ ಕ್ವಶನ್?
ಫ್ರೆಂಡ್ಶಿಪ್ ಬಗ್ಗೆ ಹುಡುಗರ್ ಲಯಲ್ಲ ಬಾಂಡಿಂಗ್ ಚೆನ್ನಾಗಿರುತ್ತಾ, ಹುಡುಗಿರ್ ಬಾಂಡಿಂಗ್ ಚೆನ್ನಾಗಿರುತ್ತಾ ಅಂತ?
ಬ್ರೋ ನನ್ನ ಪ್ರಕಾರ ಹುಡುಗರ ಬಾಂಡಿಗೆ ಚೆನ್ನಾಗಿರುತ್ತೆ ಬ್ರೋ. ಯಾಕೆಂದ್ರೆ ಹುಡುಗಿರ್ನ ನಾನು ಗಮನಿಸಿದ್ದೀನಿ, ಸ್ಕೂಲಿಂದನೂ ಅಷ್ಟೇ ಕಾಲೇಜಿಂದನೂ ಅಷ್ಟೇ, ಯಾವ್ದಾದ್ರು ಸಣ್ಣ ಒಂದು ನಾನು ಕರೆದಾಗ ಬರ್ಲಿಲ್ಲ ನೀನು, ಆ ಥರ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಮಾಡ್ಕೋತಾರೆ. ಬಟ್ ನಾವು ಹುಡುಗರು ಜಗಳ ಜಗಳ ಮಾಡ್ಕೊಂಡ್ರು ಕೂಡ ನೆಕ್ಸ್ಟ್ ಸೆಕೆಂಡ್ಗೆ ಕಾಂಪ್ರಮೈಸ್ ಆಗ್ಬಿಡ್ತಾರೆ.
ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.